ನಿಮಗೆ PCOS ಇದೆ, ಮುಖದ ಮೇಲೆಲ್ಲ ಕೂದಲು ಬರ್ತಾ ಇದೆ, ಮೊಡವೆ ಬರ್ತಾ ಇದೆ, ಅದಲ್ಲದೆ ನಿಮಗೆ ಕತ್ತಿನ ಹಿಂದೆ ಎಲ್ಲ ಚರ್ಮಗಳೆಲ್ಲ ಕಪ್ಪಾಗ್ತಾ ಇದೆ, ಕಂಕ್ಳ ಕೆಳಗಡೆ ಚರ್ಮ ಕಪ್ಪಾಗ್ತಾ ಇದೆ, ಆಮೇಲಿಂದ ಈ ತುಟಿ ಮೇಲೆ ಎಲ್ಲ ಕಡೆನೂ ನಿಮಗೆ ಕೂದಲು ಬರ್ತಾ ಇದೆ ಅನ್ನಿಸ್ತಿದ್ರೆ ಅದರ ಅರ್ಥ ನಿಮಗೆ ಅಡ್ರಿನಲ್ PCOS ಇದೆ ಅಂತ ಅರ್ಥ. ಅಡ್ರಿನಲ್ PCOS ಅಂತಂದ್ರೇನು? ಸಾಮಾನ್ಯವಾಗಿ ನಮ್ಮ ಹೆಣ್ಮಕ್ಳು ತುಂಬ ಮನಸ್ಸಿಗೆ ಒತ್ತಡ ತಗೊಳ್ತಾರೆ. ಎಷ್ಟು ಮನಸ್ಸಿಗೆ ಒಂದು ಸಣ್ಣ ಸಣ್ಣ ವಿಷಯಕ್ಕೂ ಸಹ ತುಂಬ ಅವ್ರಿಗೆ ಮೆಂಟಲ್ ಸ್ಟ್ರೆಸ್ ಮಾಡ್ಕೋತಾರೆ, ಟೆನ್ಷನ್ ಮಾಡ್ಕೊಳ್ತಾರೆ. ಈ ಥರ ಸದಾಗ್ಲೂ ಟೆನ್ಷನ್ ಮಾಡ್ಕೊಂಡು ಮಾಡ್ಕೊಂಡು ವರ್ಷಾನುವರ್ಷ ಈ ಥರ ಟೆನ್ಷನ್ ನೀವು ಮಾಡ್ಕೊಳ್ತಾನೆ ಇತ್ತಂತಂದರೆ ಆವಾಗ ಏನಾಗುತ್ತೆ, ನಿಮಗೆ ಈ ಅಡ್ರಿನಲ್ PCOS ಬರುತ್ತೆ. ನಿಮ್ಮ ದೇಹದಲ್ಲಿ ಕಾರ್ಟಿಸೋಲ್ ಅನ್ನುವಂಥ ಹಾರ್ಮೋನ್ ಹೆಚ್ಚಾಗಿ ನಿಮ್ಮ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿ ಈ ಅಡ್ರಿನಲ್ PCOS ಕಾಲ ಹಾಕೊಳ್ಳುತ್ತೆ. ಹಾಗಾದರೆ ಇದಕ್ಕೆ ಏನಪ್ಪ ಉಪಾಯ? ಇದಕ್ಕೆ ಖಂಡಿತ ಉಪಾಯ ಇದೆ. ಪ್ರತಿದಿನ ಒಂದು 10 ನಿಮಿಷ ಮೆಡಿಟೇಷನ್ ಮಾಡಿ, ಒಂದು 10 ನಿಮಿಷ ಡೀಪ್ ಬ್ರೀದಿಂಗ್ ಮಾಡಿ. ಆವಾಗ ನಿಮ್ಮದು ಪೂರ್ತಿ ಟೆನ್ಷನ್ನು, ಮನಸ್ಸಿನ ಒತ್ತಡ ಕಡಿಮೆ ಆಗುತ್ತೆ. ಆವಾಗ ಈ ತೊಂದರೆ ಸಹ ಕಡಿಮೆ ಆಗುತ್ತೆ. ಇದಷ್ಟೇ ಅಲ್ಲ, ನಿಮ್ಮ ದೇಹದ ಪ್ರಕೃತಿಗೆ ತಕ್ಕ ಹಾಗೆ ಆಹಾರ ತಗೊಳ್ಳಿ, ವ್ಯಾಯಾಮ ಮಾಡಿ, ನಿಮ್ಮ ದಿನಚರಿ ಬದಲಾಯಿಸ್ಕೊಳ್ಳಿ. ಇವೆಲ್ಲ ನಿಮಗೆ ತಿಳ್ಕೊಬೇಕಂತ ಅನ್ನೋದಿದ್ರೆ ನನ್ನ ವೆಬಿನಾರ್ ಅಟೆಂಡ್ ಆಗಿ. ಆ ವೆಬಿನಾರ್ನ ಲಿಂಕು ನನ್ನ ಪ್ರೊಫೈಲಲ್ಲಿದೆ.